belagavi ಯಲ್ಲಿ ಕೃಷ್ಣ ಮೃಗಗಳ ಸಾವಿನ ಸಂಖ್ಯೆ ಇನ್ನೂ ಕೂಡ ಜಾಸ್ತಿ ಆಗ್ತಾನೆ ಇದೆ. ಮೂವತ್ತಕ್ಕೂ ಹೆಚ್ಚು ಏರಿಕೆ ಆಗಿದೆ ಅಂತೆ ಆ ಸಂಖ್ಯೆ. ಕಿತ್ತೂರು ಚೆನ್ನಮ್ಮ ಝೂನಲ್ಲಿ ನಿನ್ನೆ ಮತ್ತೊಂದು ಕೃಷ್ಣ ಮೃಗ ಮೃತಪಟ್ಟಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ತು. ನಿನ್ನೆ ಸಂಜೆ ಮೃತಪಟ್ಟ ಮತ್ತೊಂದು ಕೃಷ್ಣ ಮೃಗ ಅಂತ ಹೇಳಲಾಗ್ತಾ ಇದೆ. ಕೃಷ್ಣ ಮೃಗಗಳ ಸಾವಿನ ಕುರಿತು ತನಿಖೆ ಕೂಡ ಆಗ್ತಾ ಇದೆ. ಸೋಂಕಿನಿಂದ ಕೃಷ್ಣ ಮೃಗ ಮೃತಪಟ್ಟಿದ್ದರ ಬಗ್ಗೆ ಪ್ರಾಥಮಿಕವಾಗಿ ಒಂದಷ್ಟು ಮಾಹಿತಿಯನ್ನು ಕೂಡ ಅಧಿಕಾರಿಗಳು ಕಲೆ ಹಾಕಿದ್ದಾರಂತೆ. ಮೊನ್ನೆ ಒಂದೇ ದಿನ ಇಪ್ಪತ್ತಕ್ಕೂ ಹೆಚ್ಚು ಕೃಷ್ಣ ಮೃಗಗಳು ಮೃತಪಟ್ಟಿತ್ತು. ನವೆಂಬರ್ ಹದಿಮೂರರಂದು ಸಾವನ್ನಪ್ಪಿತ್ತು ಎಂಟು ಕೃಷ್ಣ ಮೃಗಗಳು. ಕೃಷ್ಣ ಮೃಗಗಳ ಸಾವಿಗೆ ನಿಖರ ಕಾರಣ ತಿಳಿಯೋದಕ್ಕೆ ಈಗ ಪರೀಕ್ಷೆ ಮಾಡೋದಕ್ಕೆ ಅಧಿಕಾರಿಗಳು ಮುಂದಾಗ್ತಿದ್ದಾರೆ. ಈಗಾಗಲೇ ಎಫ್ ಎಸ್ ಎಲ್ಗೆ ಸ್ಯಾಂಪಲ್ ಅನ್ನ ಕೂಡ ಅಧಿಕಾರಿಗಳು ಕಳಿಸ್ಕೊಟ್ಟಿದ್ದಾರಂತೆ. ಆ ಸ್ಯಾಂಪಲ್ ರಿಪೋರ್ಟ್ ಬಂದ ಬಳಿಕ ಈ ಕೃಷ್ಣ ಮೃಗಗಳ ಸರಣಿ ಸಾವಿಗೆ ಕಾರಣ ಏನು ಅನ್ನುವಂತಹ ವಿಚಾರ ಮೋಸ್ಟ್ಲಿ ಆ ರಿಪೋರ್ಟ್ನಿಂದಲೇ ಪತ್ತೆ ಆಗಬೇಕಾಗಿದೆ. belagavi ಯಲ್ಲಿ ಸತತ ಕೃಷ್ಣ ಮೃಗಗಳ ಸಾವಿನ ಸಂಖ್ಯೆ ಏರಿಕೆ ಆಗ್ತಾನೆ ಇದೆ. ಬಟ್ ಎಕ್ಸಾಕ್ಟ್ಲಿ ಕಾರಣ ಏನು ಈ ರೀತಿ ಸತತವಾಗಿ ಸರಣಿ ಕೃಷ್ಣ ಮೃಗಗಳ ಸಾವಿಗೆ ಅನ್ನೋದು ಪ್ರಶ್ನೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಕೂಡ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಮಾಹಿತಿ ಕಲೆ ಹಾಕೋದಕ್ಕೆ ಮುಂದಾಗ್ತಿದ್ದಾರೆ. ಪ್ರಮುಖವಾಗಿ ಏನಾದರೂ ಸೋಂಕಿತ ಸೋಂಕಿನಿಂದಲೇ ಈ ರೀತಿ ಸರಣಿ ಕೃಷ್ಣ ಮೃಗಗಳ ಸಾವಾಗಿದೆಯಾ ಅನ್ನೋದು ಸದ್ಯ ಇರುವಂತಹ ಪ್ರಶ್ನೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನ ಕೂಡ ಅಧಿಕಾರಿಗಳು ಪ್ರಾಥಮಿಕವಾಗಿ ಪಡೆದುಕೊಂಡಿದ್ದಾರೆ. ಬಟ್ ಈಗ ಇಷ್ಟೆಲ್ಲ ಮೃತಪಟ್ಟ ಬಳಿಕ ಕೃಷ್ಣ ಮೃಗಗಳು ಅದರ ಸ್ಯಾಂಪಲ್ ಅನ್ನ ಎಫ್ ಎಸ್ ಎಲ್ಗೆ ಕಳಿಸ್ಕೊಟ್ಟಿದ್ದಾರಂತೆ ಅಧಿಕಾರಿಗಳು. ಇದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಎಫ್ ಎಸ್ ಎಲ್ ನಿಂದ ಬರುವಂತಹ ರಿಪೋರ್ಟ್ ಕೃಷ್ಣ ಮೃಗಗಳ ಸಾವಿಗೆ ಮೋಸ್ಟ್ಲಿ ಅದರಿಂದಲೇ ನಿಖರ ಕಾರಣ ಗೊತ್ತಾಗಬೇಕಾಗತ್ತೆ.